ಸೀಸದ ನೈಟ್ರೇಟ್ ಪುಡಿ, ಕುದಿಗೊಳವೆ, ಸ್ಪ್ಯಾಚುಲಾ. ಸುಮಾರು 2 ಗ್ರಾಂ ಸೀಸದ ನೈಟ್ರೇಟ್ ಪುಡಿಯನ್ನು ಕುದಿಗೊಳವೆಯಲ್ಲಿ ತೆಗೆದುಕೊಳ್ಳಬೇಕು. ಇಕ್ಕಳದ ಸಹಾಯದಿಂದ ಕುದಿಗೊಳವೆಯನ್ನು ಹಿಡಿದು ಜ್ವಾಲೆಯನ್ನು ಬಳಸಿ ಕಾಯಿಸಬೇಕು. ಕಂದು ಬಣ್ಣದ ಧೂಮ ಬಿಡುಗಡೆಯಾಗುವುದನ್ನು ನೀವು ವೀಕ್ಷಿಸುವಿರಿ. ಈ ಧೂಮವನ್ನು ನೈಟ್ರೋಜನ್ ಡೈ ಆಕ್ಸೈಡ್ NO2 ಎಂದು ಕರೆಯುತ್ತಾರೆ. ಇಲ್ಲಿ ಉಂಟಾಗುವ ಕ್ರಿಯೆ ವಿಭಜನೆ ಕ್ರಿಯೆಯಾಗಿದೆ. ಸೀಸದ nitrate 2 PbNO3 twice is giving rise to 2 PbO ಸೀಸದ oxide plus 4 NO2 nitrogen dioxide plus O2 oxygen ಬಿಡುಗಡೆಯಾಗುತ್ತದೆ. ಇದು ವಿಭಜನೆ ಕ್ರಿಯೆಗೆ ಉದಾಹರಣೆಯಾಗಿದೆ. ಒಂದೇ ಒಂದು ಪ್ರತಿವರ್ತಕವು ವಿಭಜನೆಗೊಂಡು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಉಂಟಾಗುವ ಕ್ರಿಯೆಗೆ ವಿಭಜನೆ ಕ್ರಿಯೆ ಎಂದು ಕರೆಯುತ್ತಾರೆ. ಪ್ರತಿವರ್ತಕಗಳೊಂದಿಗೆ ಉಷ್ಣ ಅಥವಾ ಶಕ್ತಿ ಹೀರಿಕೆಯಾಗುವ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಎನ್ನುವರು. ಕುದಿಗೊಳವೆಯಲ್ಲಿ ಕಂದು ಬಣ್ಣದ ಧೂಮ ಬಿಡುಗಡೆಯಾಗುತ್ತಿರುವುದು ನಾವು ನೋಡಬಹುದು. ಈ ಧೂಮವನ್ನೇ ನೈಟ್ರೋಜನ್ ಡೈ ಆಕ್ಸೈಡ್ ಅಥವಾ NO2 ಎಂದು ಕರೆಯುತ್ತೇವೆ.